ನಮಸ್ಕಾರ ವೀಕ್ಷಕರೇ, labdoctor ಚಾನೆಲ್ಗೆ ಸ್ವಾಗತ. If you new to the channel, ಚಾನಲನ್ನು ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Because ಈ ಚಾನೆಲ್ ಮೂಲಕ ನಾವು ನಿಮಗೆ ಹೆಲ್ತ್ ರಿಲೇಟೆಡ್ ಇನ್ಫಾರ್ಮೇಷನ್, ಕರೆಕ್ಟ್ ಆದಂಥ ಮೆಡಿಕಲ್ ಇನ್ಫಾರ್ಮೇಷನನ್ನು ಕೊಡ್ತಾ ಇರ್ತೇವೆ. ಇವತ್ತಿನ ವಿಡಿಯೋದಲ್ಲಿ ನಾವು ಇನ್ನೊಂದು ಆಸ್ಕ್ಡ್ ಕ್ವೆಶನ್, ಈ ಪೆನಿಸಿನ ಕರ್ವೇಚರ್, ಇದರ ಬಗ್ಗೆ ಸ್ವಲ್ಪ ಮಾಹಿತಿಯನ್ನ ಪಡೆದುಕೊಳ್ಳೋಣ. ಈ ಪೆನಿಸ್ ಏನಿರುತ್ತೆ ಅಥವಾ ಈ ಶಿಶ್ನ ಏನಿರುತ್ತೆ, ಅದು ಸ್ವಲ್ಪ ಈ ಕರ್ವ್ ಆಗಿರೋದು ನಾರ್ಮಲ್ ಇರುತ್ತೆ. ಒಂದು ಶಿಶ್ನದ ಹಾಗೆ ಇನ್ನೊಂದು ಶಿಶ್ನ ಇರೋದಿಲ್ಲ. ಅದು ಸೈಜ್ ಇರ್ಬೋದು, ಶೇಪ್ ಇರ್ಬೋದು, ಕರ್ವೇಚರ್ ಇರ್ಬೋದು. ಕೆಲವೊಂದು ಸಲ ಈ ಶಿಶ್ನ ಕೆಲವೊಂದು ಸಲ ಈ ಸ್ವಲ್ಪ ಡೊಂಕಾಗಿರುತ್ತೆ. ರೈಟ್ ಸೈಡಲ್ಲಿ ಕರ್ವ್ ಆಗಿರ್ಬೋದು, ಲೆಫ್ಟ್ ಸೈಡಲ್ಲಿ ಕರ್ವ್ ಆಗಿರ್ಬೋದು, ಸ್ವಲ್ಪ ಅಪ್ ಆಗಿರ್ಬೋದು, ಸ್ವಲ್ಪ ಡೌನ್ ಆಗಿರ್ಬೋದು. ಬಟ್ ಕೆಲವೊಮ್ಮೆ ಈ ಇರೆಕ್ಷನ್ ಆದಾಗ ಸ್ವಲ್ಪ ನಾವು ಈ ಕರ್ವೇಚರನ್ನು ನೋಡ್ತಾ ಇರ್ತೇವೆ, ಅದು ನಾರ್ಮಲ್ ಆಗಿರುತ್ತೆ. ಬಟ್ ಕೆಲವೊಂದು ಸಲ ಅದು ಬಾದರ್ ಮಾಡ್ತಾ ಇರುತ್ತೆ. ಬಹಳಷ್ಟು ಜನರಿಗೆ ಡೌಟ್ ಇರುತ್ತೆ, ಇದು ಯಾಕೆ ಈ ಥರ ಕರ್ವ್ ಆಗಿದೆ, ನನ್ನಲ್ಲೇ ಏನಾದರೂ ಪ್ರಾಬ್ಲಮ್ ಇದೆಯಾ, ಇದು ನಾರ್ಮಲ್ಲ, ಇದು ಎಬ್ನಾರ್ಮಲ್ಲ ಅಂತ. ಕೆಲವೊಬ್ಬರಿಗೆ ಇದನ್ನ ಅವರು ಹುಟ್ಟಿದಾಗ್ಲಿಂದ ಅವ್ರಿಗಿರುತ್ತೆ, ಕೆಲವೊಬ್ಬರು ಲೇಟರ್ ಇದನ್ನ ನೋಟಿಸ್ ಮಾಡ್ತಾ ಇರ್ತಾರೆ ಆ್ಯಂಡ್ ಡೌಟ್ಸ್ ಬರ್ತಾ ಇರುತ್ತೆ, ಇದರಲ್ಲಿ ಏನಾದರೂ ಅಬ್ನಾರ್ಮ್ಯಾಲಿಟಿ ಇದೆಯಾ ಅಥವಾ ಇದು ನಾರ್ಮಲ್ಲ ಅಂತ. ಸೊ ಇದನ್ನ ನಾವು ಇವತ್ತಿನ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. But first let us see a little bit about the anatomy of the penis.
So ನಾವು ಈ ಶಿಶ್ನದ ಅನಾಟಮಿಯನ್ನ ನೋಡಿದಾಗ ನೀವಿಲ್ಲಿ ನೋಡ್ಬೋದು, ಇದು ಮೂತ್ರಕೋಶ, ಇದು ಯುರೇತ್ರ, ಎಲ್ಲಿಂದ ಈ ಯೂರಿನ್ ಪಾಸ್ ಆಗ್ತಾ ಇರತ್ತೆ, ಇದು ಶಿಶ್ನ. ಸೊ ಇದರ ಕಟ್ ಸೆಕ್ಷನ್ ಅನ್ನ ನೋಡಿದಾಗ ಇಲ್ಲಿ ನೀವು ನೋಡ್ಬೋದು, ಈ ತರ ಸ್ಪೇಸಸ್ ಇರ್ತವೆ ಅಂಡ್ ಇದರಲ್ಲಿ ಈ ರಕ್ತನಾಳಗಳಿರ್ತವೆ. ಇದು ಸ್ಪಾಂಜ್ ಲೈಕ್ ಸ್ಪೇಸ್ ಇರುತ್ತೆ ಈ ಶಿಶ್ನದ ಒಳಗಡೆ. ಅಂಡ್ ಇಲ್ಲಿಂದ ಯಾವಾಗ ರಕ್ತ ಫ್ಲೋ ಆಗತ್ತೆ, ಈ ಶಿಶ್ನ ಸ್ಟಿಫ್ ಆಗತ್ತೆ, ಗಟ್ಟಿ ಆಗತ್ತೆ. So bent in the penis, ಈ ಶಿಶ್ನದಲ್ಲಿ ಆಗುವಂತಹ ಬೆಂಟ್ ಏನಿರುತ್ತೆ, ಯಾವಾಗ ಈ ಜಾಗಗಳು ಸರಿಯಾಗಿ ಎಲ್ಲವೂ ಸರಿಯಾಗಿ ಫಿಲ್ ಆಗ್ತಾ ಇರೋದಿಲ್ಲ, ಆವಾಗ ಕೆಲವೊಮ್ಮೆ ಈ ಶಿಶ್ನ ಸ್ವಲ್ಪ ಡೊಂಕಾಗಿ ಸ್ವಲ್ಪ ಕರ್ವ್ಡ್ ಆಗಿ ಕಾಣ್ತಾ ಇರ್ಬೋದು. ಕೆಲವೊಮ್ಮೆ ಇಲ್ಲೇನಾದ್ರೂ ಸ್ಕಾರ್ ಟಿಶ್ಯೂ ಇತ್ತು ಅಂದಾಗ ಸಹ ಅವು ಆ ತರ ಡೊಂಕಾಗಿ ಕಾಣ್ಬೋದು. ಸೊ ಇಲ್ಲಿ ನೀವು ನೋಡ್ಬೋದು, ಇಲ್ಲಿ ಏನೋ ಒಂದು ಸ್ಕಾರಿಂಗ್ ಇದೆ, ಏನೋ ಒಂದು ಇಂಜುರಿ ಆಗಿತ್ತು, ಒಂದು ಟ್ರಾಮಾ ಆಗಿತ್ತು, ಶಸ್ತ್ರಚಿಕಿತ್ಸೆ ಆಗಿತ್ತು. ಸೊ ಆವಾಗ ಏನಾಗುತ್ತೆ, ಈ ಶಿಶ್ನ ಈ ತರ ಡೊಂಕಾಗಿ ಸ್ವಲ್ಪ ಬೆಂಟಾಗಿ ಕಾಣ್ತಾ ಇರುತ್ತೆ. ಸೊ ಇದು ಡಿಫ್ರೆಂಟ್ ಶೇಪ್ಸ್ ಶಿಶ್ನದ್ದು. ಸೊ ಇಲ್ಲಿ ನೀವು ನೋಡ್ಬೋದು, ಸ್ವಲ್ಪ ಅಪ್ವರ್ಡ್ ಅದು ಡೊಂಕಾಗಿದೆ, ಇಲ್ಲಿ ಸ್ವಲ್ಪ ಡೌನ್ ಅದು ಕರ್ವ್ ಆಗಿದೆ, ಇಲ್ಲಿ ಇದು ರೈಟ್ ಸೈಡ್ ಅಥವಾ ಲೆಫ್ಟ್ ಸೈಡ್ ಈ ತರ ಸ್ವಲ್ಪ ಕರ್ವ್ ಆಗಿರ್ಬೋದು, ಇದು ಸ್ಟ್ರೇಟ್ ಆಗಿದೆ. ಇಲ್ಲಿ ನೀವು ನೋಡ್ಬೋದು, ಇಲ್ಲಿ ಥಿಕ್ ಬೇಸ್ ಇದೆ, ಹೆಡ್ ನ್ಯಾರೋ ಇದೆ. ಇಲ್ಲಿ ನೀವು ನೋಡ್ಬೋದು, ನ್ಯಾರೋ ಬೇಸ್ ಇದೆ, ಹೆಡ್ ದೊಡ್ಡದಿದೆ. ಸೊ ಇವೆಲ್ಲ different shapes of penis and these are normal. So ಈಗ ನಾರ್ಮಲಿ ಎಷ್ಟು ಈ ಪೆನಿಸ್ ಕರ್ವ್ ಆಗಿರುತ್ತೆ, ಎಷ್ಟು ಡೊಂಕ್ ಆಗಿರುತ್ತೆ. ಸೊ ಯೂಶ್ವಲಿ ಇದನ್ನ ನಾವು ಒಂದು 5ರಿಂದ 30 ಡಿಗ್ರಿ ಅಷ್ಟು ಕರ್ವೇಚರ್ ನಾರ್ಮಲ್ ಅಂತ. ಈಗ 5 ಡಿಗ್ರಿ ಕರ್ವೇಚರ್ ಹೆಂಗ್ ಕಾಣ್ತಾ ಇರುತ್ತೆ, ಈಗ ಒಂದು ವಾಚ್ನಲ್ಲಿ 9:13 ಆದಾಗ ಆ ವಾಚಿನ ನೀವು ಹ್ಯಾಂಡ್ಸ್ ಹೆಂಗಿರ್ತವೆ ಅಷ್ಟು ಕರ್ವ್ ಇದ್ದಿದ್ರೆ ಅದು ಅರೌಂಡ್ 5 ಡಿಗ್ರಿ ಕರ್ವ್ ಅಂತ ನಾವ್ ಹೇಳ್ತಾ ಇರ್ತೇವೆ. ಈ ವಾಚ್ ಅರೌಂಡ್ 9:10 ಆದಾಗ ಹೇಗೆ ಆಗಿರತ್ತೆ ಈ ವಾಚಿನ ಹ್ಯಾಂಡ್ಸ್, ಸೊ ಅದನ್ನ ನಾವು 30 ಡಿಗ್ರಿ. ಸೊ ಆಲ್ಮೋಸ್ಟ್ ಇಷ್ಟರಿಂದ ಇಷ್ಟಿನವರೆಗೆ ಇನ್ನ ಡೊಂಕು, ಇದನ್ನ ನಾವು ನಾರ್ಮಲ್ ಡೊಂಕು ಅಂತ ತಿಳ್ಕೊಳ್ತಾ ಇರ್ತೇವೆ. ಸೊ ಇದು ನಾರ್ಮಲ್ ಪೆನೈಲ್ ಕರ್ವೇಚರ್. ಸೊ ಇಲ್ಲಿ ನೀವು ನೋಡ್ಬೋದು ಈ ತರ ಡಿಫ್ರೆಂಟ್ ಶೇಪ್ಸ್ ಇದ್ದಾಗ ಇಷ್ಟು ಡೊಂಕ್ ಏನಿರುತ್ತೆ ಅರೌಂಡ್ 5 to 30 degree curvature ಏನಿರುತ್ತೆ, that is quite normal. As long as ಅದು ನಿಮ್ಗೆ ಏನೂ ಪ್ರಾಬ್ಲಮ್ ಮಾಡ್ತಾ ಇಲ್ಲ, that is fine.
So ಈಗ ಏನು ಈ ಥರದ ಪೆನಿಸಿನ ಕರ್ವೇಚರನ್ನು ಮಾಡ್ತಾ ಇರುತ್ತೆ? ಒಂದು ಕಂಜನೈಟಲ್, ಅಂದರೆ ಹುಟ್ಟಿದಾಗ್ಲಿಂದಲೇ ಈ ಶಿಶ್ನ ಏನಿದೆ ಸ್ವಲ್ಪ ಡೊಂಕಾಗಿರುತ್ತೆ. ಅದು ಮೇ ಬಿ ಅವರ ಫೈಬ್ರಸ್ ಟಿಶ್ಯೂ ಆ ಥರ ಡೆವಲಪ್ ಆಗಿರೋದ್ರಿಂದ ಈ ಥರ ಸ್ವಲ್ಪ ಕರ್ವೇಚರ್ ಕಾಣ್ತಾ ಇರ್ಬೋದು. ನೆಕ್ಸ್ಟ್ ಕಾಸ್ ಅಂತ ಹೇಳಿದರೆ ಪೆರೋನೀಸ್ ಡಿಸೀಸ್. ಎಕ್ಸಾಕ್ಟ್ಲಿ ಏನು ಈ ಪೈರೋನೀಸ್ ಡಿಸೀಸನ್ನು ಕಾಸ್ ಮಾಡುತ್ತೆ ಅದು ತಿಳಿದಿಲ್ಲ. ಬಟ್ ಇಲ್ಲಿ ಒಂದು ಫೈಬ್ರಸ್ ಟಿಶ್ಯೂ ಆಗಿರುತ್ತೆ, ಏನೋ ಒಂದು ಇಂಜುರಿ ಆಗಿ, ಗಾಯ ಆಗಿ, ಒಂದು ಟ್ರಾಮಾ ಆಗಿ ಅಲ್ಲಿ ಈ ಫೈಬ್ರಸ್ ಟಿಶ್ಯೂ, ಈ ಸ್ಕಾರ್ ಟಿಶ್ಯೂ ಫಾರ್ಮ್ ಆಗಿರೋದ್ರಿಂದ ಈ ಪೆನಿಸ್ ಏನಿರುತ್ತೆ ಇರೆಕ್ಷನ್ ಟೈಮಲ್ಲಿ ಸ್ವಲ್ಪ ಕರ್ವ್ ಆಗುತ್ತೆ, ಸ್ವಲ್ಪ ಬೆಂಡ್ ಆಗುತ್ತೆ. ಶಿಶ್ನಕ್ಕೆ ಏನಾದರೂ ಇಂಜುರಿ ಆಯಿತು, ಅಲ್ಲೇನಾದರೂ ಸರ್ಜರಿ ಆಯಿತು, ಶಸ್ತ್ರಚಿಕಿತ್ಸೆ ಆಯಿತು, ಅಥವಾ ಕೆಲವೊಂದು ಟೈಮಲ್ಲಿ ಈ ಬಹಳ ಫೋರ್ಸ್ಫುಲ್ ಮ್ಯಾಸ್ಟರ್ಬೇಷನ್, ಬಹಳ ಫೋರ್ಸ್ಫುಲ್ ಸೆಕ್ಸಿಂದ ಸಹ ಒಂದು ಮೈನರ್ ಇಂಜುರೀಸ್ ಆಗ್ತಾ ಆಗ್ತಾ ಇದು ಕೆಲವೊಮ್ಮೆ ಈ ಥರದ ಕರ್ವೇಚರಿಗೆ ಲೀಡ್ ಮಾಡಬಹುದು ಅಂತ ಕೆಲವೊಂದು ಸ್ಟಡೀಸ್ ಸಹ ಹೇಳ್ತವೆ. ಮೂರನೇ ಕಾಸು ಈ ಥರದ ಈ ಶಿಶ್ನ ಡೊಂಕ್ ಆಗಲಿಕ್ಕೆ ಅಂತ ಹೇಳಿದಾಗ ಅಲ್ಲೇನಾದರೂ ಇಂಜುರಿ ಆಯಿತು ಅಥವಾ ಟ್ರಾಮಾ ಆಯಿತು ಅಥವಾ ಗಾಯ ಆಯಿತು, ಅದು ಸಪೋಸ್ ಫೋರ್ಸ್ಫುಲ್ ಸೆಕ್ಷುವಲ್ ಇಂಟರ್ಕೋರ್ಸಿಂದ ಇರ್ಬೋದು, ಅಥವಾ ಬಹಳ ಫೋರ್ಸಿಂದ ಈ ಮ್ಯಾಸ್ಟರ್ಬೇಷನ್ ಹಸ್ತಮೈಥುನ ಮಾಡೋದ್ರಿಂದ ಇರ್ಬೋದು, ಅಥವಾ ಕೆಲವೊಮ್ಮೆ ಈ ಪಿನೈಲ್ ಫ್ರ್ಯಾಕ್ಚರಿಂದ ಇರ್ಬೋದು. ಆಟೋ ಇಮ್ಯೂನ್ ಕಂಡೀಷನ್ಸಲ್ಲಿ ಅಲ್ಲಿ ಏನಾಗುತ್ತೆ, ನಮ್ಮ ಬಾಡಿಯ ಅಗೇನ್ಸ್ಟೇ ನಮ್ಮ ಬಾಡಿ ಈ ರೋಗ ಪ್ರತಿನಿರೋಧಕ ಆಂಟಿಬಾಡೀಸನ್ನು ಪ್ರೊಡ್ಯೂಸ್ ಮಾಡಲಿಕ್ಕೆ ಶುರು ಮಾಡ್ತವೆ. ಫಾರ್ ಎಕ್ಸಾಂಪಲ್ ಈ ಸಿಸ್ಟಮಿಕ್ ಲೂಪಸ್ ಎರಿಥೆಮ್ಯಾಟೋಸಿಸ್ ಅಲ್ಲಿ, ಬೆಚೆಟ್ ಸಿಂಡ್ರೋಮ್, ಜಾಗ್ರನ್ ಸಿಂಡ್ರೋಮ್ ಇವುಗಳಲ್ಲೆಲ್ಲ ಈ ಥರ ಆಗತ್ತೆ. ಆ್ಯಂಡ್ ಇದು ಸಹ ಈ ಶಿಶ್ನದ ಈ ಕರ್ವೇಚರ್ ಅನ್ನ ಮಾಡ್ತಾ ಇರ್ಬೋದು. ಲಕ್ಷಣ ಇರುತ್ತೆ ಈ ಟೈಪ್ ಆಫ್ ಪ್ರಾಬ್ಲಮ್ಸ್ ಅಲ್ಲಿ. ಸೊ ಆಬ್ವಿಯಸ್ಲಿ ಫಸ್ಟ್ ಲಕ್ಷಣ ಅಂತ ಹೇಳಿದ್ರೆ ಈ ಶಿಶ್ನದ ಕರ್ವೇಚರ್, ಈ ಶಿಶ್ನ ಬೆಂಡ್ ಆದಾಗ ಆಗ್ತಾ ಇರುತ್ತೆ. ಸೊ ಇದನ್ನ ನೋಡಿಕೊಂಡು ಪೇಷಂಟ್ಸ್ ಬಹಳಷ್ಟು ಸಲ ಹೆದರ್ಕೊಳ್ತಾರೆ ಅಥವಾ ಈ ಸೆಲ್ಫ್ ಡೌಟ್ಗೆ ಒಳಗಾಗ್ತಾ ಇರ್ತಾರೆ. ಕೆಲವೊಂದು ಸಲ ಅಸೋಸಿಯೇಟೆಡ್ ರೋಗಗಳು ಇದ್ದಾಗ, ಫಾರ್ ಎಕ್ಸಾಂಪಲ್ ಆ ಪೇಷಂಟಿಗೆ ಏನಾದರೂ ಪೆನೈಲ್ ಫ್ರ್ಯಾಕ್ಚರ್ ಆಯಿತು ಅಥವಾ ಈ ಶಿಶ್ನದ ಫ್ರ್ಯಾಕ್ಚರ್ ಆದಾಗ ಏನಾಗ್ಬೋದು? ಸಡನ್ಲಿ ಪೇನ್ ಬರ್ಬೋದು, ಹೊರಗಡೆಯಿಂದ ಬ್ಲೀಡಿಂಗ್ ಶುರು ಆಗ್ಬೋದು, ಒಂದು ಪಾಪಿಂಗ್ ಕ್ರ್ಯಾಕಿಂಗ್ ಸೌಂಡ್ ಬರ್ಬೋದು, ಬ್ಲಡ್ ಬರ್ಬೋದು, ಈ ಶಿಶ್ನ ಏನಿದೆ ಪರ್ಪಲ್ ಕಲರ್ ಆಗಿ ಟರ್ನ್ ಆಗ್ಬೋದು. ಸೊ ಇವೆಲ್ಲ ಸಿಂಪ್ಟಮ್ಸ್ ಇದ್ದಾಗ ಮೋಸ್ಟ್ ಪ್ರಾಬಬ್ಲಿ ಅದೇನಾದ್ರೂ ಪೆನೈಲ್ ಫ್ರ್ಯಾಕ್ಚರ್ ಆಗಿದೆಯಾ ಅಂತ ನಾವು ತಿಳ್ಕೊಳ್ತಾ ಇರ್ತೇವೆ. ಪೆರೋನಿಸ್ ಡಿಸೀಸ್ ಅಲ್ಲಿ ಏನಾಗ್ತಾ ಇರುತ್ತೆ, ಬಹಳಷ್ಟು ಈ ತರ ಲಂಪ್ಸ್, ಈ ತರ ಸ್ವೆಲ್ಲಿಂಗ್ ತರ ಕಾಣ್ತಾ ಇರುತ್ತೆ ಶಿಶ್ನದ ಮೇಲೆ. ಶಿಶ್ನ ಇರೆಕ್ಟ್ ಆದ ಟೈಮಲ್ಲೆಲ್ಲ ಅವರಿಗೆ ಈ ಥರ ಕರ್ವೇಚರ್ ಜಾಸ್ತಿ ಆಗ್ತಾ ಇರ್ಬೋದು. ಈ ಇರೆಕ್ಷನ್ ಏನಾಗತ್ತೆ, ಅದು ಬಹಳ ಪೇನ್ಫುಲ್ ಆಗಿರುತ್ತೆ. ಲೆಂತ್ ಏನಿದೆ ಅದೇ ಚಿಕ್ಕದಾಗ್ತಾ ಇರ್ಬೋದು. ಸೊ ಇವೆಲ್ಲ ಲಕ್ಷಣಗಳು ಈ ಪೈರೋನೀಸ್ ಡಿಸೀಸಲ್ಲಿ ಇರ್ತವೆ. ಈ ಕರ್ವೇಚರ್ ಅನ್ನ ಹೇಗೆ ಡಯಾಗ್ನೋಸ್ ಮಾಡ್ತಾರೆ? ಡಾಕ್ಟರ್ ನಿಮ್ಮನ್ನ ಎಕ್ಸಾಮಿನ್ ಮಾಡಿದಾಗ ನೋಡ್ಬೋದು. ಕೆಲವೊಮ್ಮೆ ಕೆಲವೊಂದು ಇಂಜೆಕ್ಷನ್ ಅನ್ನ ಕೊಟ್ಟು ಇರೆಕ್ಷನ್ ಆದಾಗ ಅದು ಎಷ್ಟು ಕರ್ವ್ ಆಗತ್ತೆ ಆ ಥರ ನೋಡ್ತಾ ಇರ್ಬೋದು. ಈ ಅಲ್ಟ್ರಾಸೌಂಡ್ ಅನ್ನ ಮಾಡ್ತಾರೆ, ಡೋಪ್ಲರ್ ಅಲ್ಟ್ರಾಸೌಂಡ್ ಅನ್ನ ಮಾಡ್ತಾರೆ. ಈ ಗೋನಿಯೋಮೀಟರ್ ಅಂತ ಒಂದು ಇನ್ಸ್ಟ್ರೂಮೆಂಟ್ ಇರುತ್ತೆ, ಅದರಿಂದ ಎಷ್ಟು ಈ ಕರ್ವೇಚರ್ ಆಗಿದೆ ಅಂತ ಅವರು ಮೆಜರ್ ಮಾಡ್ತಾ ಇರ್ತಾರೆ. ಸೊ ಇದು ಇದ್ದಾಗ ಹೇಗೆ ಡಾಕ್ಟರ್ಸ್ ಇದನ್ನ ಟ್ರೀಟ್ ಮಾಡ್ತಾ ಇರ್ತಾರೆ? ಸಪೋಸ್ ಈ ಡೊಂಕು ಅಥವಾ ಈ ಕರ್ವೇಚರಿಂದ ಸ್ಲೈಟ್ಲಿ ಸ್ವಲ್ಪ ಕರ್ವ್ಡ್ ಆಗಿದೆ ಅಂದ ಮಾತ್ರಕ್ಕೆ ನಿಮ್ಗೇನು ಬೇರೆ ಲಕ್ಷಣಗಳಿರದೇ ಇದ್ದಾಗ, ನಿಮಗೆ ಯುರಿನರಿ ಪ್ರಾಬ್ಲಮ್ ಇಲ್ಲ, ಸೆಕ್ಷುವಲ್ ಲೈಫ್ ಎಫೆಕ್ಟ್ ಆಗಿಲ್ಲ, ಈ ಥರದ್ದೇನೂ ಪ್ರಾಬ್ಲಮ್ ಇರದೇ ಇದ್ದಾಗ ನಿಮಗೆ ಯಾವುದೇ ಥರದ ಟ್ರೀಟ್ಮೆಂಟ್ ಬೇಕಾಗೋದಿಲ್ಲ. ಬಟ್ ಸಪೋಸ್ ಇದರಿಂದ ನಿಮಗೆ ಕಾಂಪ್ಲಿಕೇಶನ್ಸ್ ಆಗ್ತಾ ಇದೆ ಅಂದಾಗ ನಾವು ಟ್ರೀಟ್ಮೆಂಟನ್ನು ಕೊಡಬೇಕಾಗಿ ಬರ್ಬೋದು. ಆ್ಯಂಡ್ ಈ ಟ್ರೀಟ್ಮೆಂಟನ್ನು ಯಾರು ಕೊಡ್ತಾ ಇರ್ತಾರೆ? ಯೂರಾಲಜಿಸ್ಟ್. ಯಾರು ಈ ಕಿಡ್ನಿ, ಯುರಿನರಿ ಟ್ರ್ಯಾಕ್ಟ್ ಆ್ಯಂಡ್ ಈ ಮೇಲ್ ಜೆನೈಟಲ್ ಟ್ರ್ಯಾಕ್ಟ್ಸ್ ಎಕ್ಸೆಟ್ರಾ ನೋಡ್ತಾ ಇರ್ತಾರೆ, ಅವರು ಈ ಟ್ರೀಟ್ಮೆಂಟನ್ನು ಕೊಡ್ತಾ ಇರ್ತಾರೆ. ಸೊ ಟ್ರೀಟ್ಮೆಂಟ್ ಮೊಡಾಲಿಟೀಸಲ್ಲಿ ನಮ್ಮ ಹತ್ರ ಏನೇನಿದ್ದಾವೆ? ಒಂದು ಪೆನೈಲ್ ಟ್ರ್ಯಾಕ್ಷನ್. ಈ ಟ್ರ್ಯಾಕ್ಷನ್ನಿಂದ ಈ ಪೆನಿಸ್ ಏನಿರುತ್ತೆ, ಈ ಶಿಶ್ನವನ್ನು ಸ್ವಲ್ಪ ಜಗ್ಗಿ ಅದನ್ನು ಹಿಡಿದಿಟ್ಕೊಳ್ಳೋ ಥರ ಒಂದು ಇನ್ಸ್ಟ್ರೂಮೆಂಟಿಂದ ಅದನ್ನು ಹಾಕಿರ್ತಾರೆ. ಬಹಳ ದಿನಗಳ ಮಟ್ಟಿಗೆ ನೀವು ಇದನ್ನು ಯೂಸ್ ಮಾಡಬೇಕಾಗಿ ಬರಬಹುದು. ಕೆಲವೊಮ್ಮೆ ಗುಳಿಗೆಯನ್ನು ಕೊಡ್ತಾರೆ, ನಿಮಗೆ ಈ ಥರ ಕರ್ವೇಚರ್ ಇದೆ ಆ್ಯಂಡ್ ಇರೆಕ್ಷನ್ ಆದಾಗ ಪೇನ್ ಆಗ್ತಾ ಇದೆ ಅಂದಾಗ ಪೇನನ್ನು ಕಡಿಮೆ ಮಾಡಲಿಕ್ಕೆ ಗುಳಿಗೆಗಳನ್ನು ಕೊಡ್ಬೋದು, ಅಥವಾ ಅಲ್ಲಿರುವಂಥ ಸ್ಕಾರ್ ಟಿಶ್ಯೂವನ್ನು ಕಡಿಮೆ ಮಾಡಲಿಕ್ಕೆ, ಕರಗಿಸ್ಲಿಕ್ಕೆ ಕೆಲವೊಂದು ಗುಳಿಗೆಯನ್ನು ಕೊಡ್ಬೋದು, ಅಥವಾ ನಿಮ್ಮ ಇರೆಕ್ಷನನ್ನು ಇಂಪ್ರೂವ್ ಮಾಡಲಿಕ್ಕೆ, ಅಲ್ಲಿ ರಕ್ತ ಫ್ಲೋವನ್ನು ಇಂಪ್ರೂವ್ ಮಾಡಲಿಕ್ಕೆ ಕೆಲವೊಂದು ಗುಳಿಗೆಯನ್ನು ಕೊಡ್ತಾ ಇರ್ಬೋದು. ಕೆಲವೊಮ್ಮೆ ಈ ಶಿಶ್ನದಲ್ಲಿ ಇಂಜೆಕ್ಷನ್ಸ್ ಅನ್ನ ಕೊಡ್ತಾರೆ, ಅದೇ ರೀತಿಯಲ್ಲಿರುವಂಥ ಸ್ಕಾರ್ ಟಿಶ್ಯೂಸ್ ಅನ್ನ ಕಡಿಮೆ ಮಾಡಲಿಕ್ಕೆ, ಬ್ಲಡ್ ಫ್ಲೋ ಅನ್ನ ಇಂಪ್ರೂವ್ ಮಾಡಲಿಕ್ಕೆ. ಆ್ಯಂಡ್ ಪೆನೈಲ್ ಇಂಪ್ಲಾಂಟ್ಸ್, ಈ ಇಂಪ್ಲಾಂಟ್ಸ್ ಅನ್ನ ಹಾಕ್ಬೋದು, ಯಾವುದು ಈ ಪೆನಿಸಿನ ಲೆಂತ್ ಅನ್ನ ಮೇಂಟೈನ್ ಮಾಡುತ್ತೆ, ಈ ಕರ್ವೇಚರ್ ಅನ್ನ ಸ್ವಲ್ಪ ಕಡಿಮೆ ಮಾಡುತ್ತೆ. ಸೊ ಇವೆಲ್ಲ ಟ್ರೀಟ್ಮೆಂಟ್ ಮೊಡಾಲಿಟೀಸ್ ಇದಾವೆ ಈ ತರ ಈ ಪೆನೈಲ್ ಕರ್ವೇಚರ್ ಇದ್ದಾಗ. ಸೊ ಈ ಕರ್ವೇಚರ್ ಏನಿದೆ, ಈ ಶಿಶ್ನ ಸ್ವಲ್ಪ ಡೊಂಕಾಗಿರೋದು ಏನಿದೆ, ಅದು ಕ್ವೈಟ್ ನ್ಯಾಚುರಲ್ ಪ್ರೊಸೆಸ್. ಅದರಿಂದ ನಿಮಗೆ ಯಾವುದೇ ಬೇರೆ ಲಕ್ಷಣಗಳು ಇಲ್ಲದೆ ಇದ್ದಾಗ ನೀವು ತಲೆ ಕೆಡಿಸ್ಕೊಳ್ಳುವಂಥ ಅವಶ್ಯಕತೆನೇ ಇರೋದಿಲ್ಲ. ಬಟ್ ಸಪೋಸ್ ನೀವು ಈ ಕರ್ವೇಚರ್ ಏನಿದೆ ಸಡನ್ ಆಗಿ ನೋಟಿಸ್ ಮಾಡಿದ್ರಿ, ಇದರ ಜೊತೆ ನಿಮಗೆ ಈ ಲೈಂಗಿಕ ಕ್ರಿಯೆಯನ್ನು ಮಾಡಬೇಕಾದ್ರೆ ಬಹಳ ನೋವಾಗ್ತಾ ಇದೆ, ಆ್ಯಂಡ್ ನೀವು ಯೂರಿನ್ ಪಾಸ್ ಮಾಡಬೇಕಾದ್ರೆ, ಮೂತ್ರ ವಿಸರ್ಜನೆ ಮಾಡಬೇಕಾದ್ರೆ ತುಂಬ ನೋವಾಗ್ತಾ ಇದೆ. ಮ್ಯಾಸ್ಟುಬೇಷನ್, ನೀವು ಹಸ್ತಮೈಥುನ ಮಾಡಬೇಕಾದ್ರೆ ಈ ಥರ ಕರ್ವೇಚರಿಂದ ನಿಮಗೆ ಬಹಳ ನೋವಾಗ್ತಾ ಇದೆ. ಇದರಿಂದ ನಿಮಗೆ ತುಂಬ ಆಂಗ್ಸೈಟಿ ಆಗ್ತಾ ಇದೆ, ಫ್ರಸ್ಟ್ರೇಷನ್ ಆಗ್ತಾ ಇದೆ, ನಿಮ್ಮ ಸೆಕ್ಷುವಲ್ ಲೈಫ್ ಇದರಿಂದ ಎಫೆಕ್ಟ್ ಆಗ್ತಾ ಇದೆ, ಅವರಿಗೆ ಈ ಥರದ ಕರ್ವೇಚರಿಂದ ಪೇನ್ ಆಗ್ತಾ ಇದೆ. ಇವೆಲ್ಲ ಇದ್ದಾಗ ಇದು ಪ್ರಾಬ್ಲಮೆಟಿಕ್ ಇರುತ್ತೆ ಆ್ಯಂಡ್ ನೀವು ಆವಾಗ ನಿಮ್ಮ ಡಾಕ್ಟರನ್ನು ಭೇಟಿ ಆಗಬೇಕಾಗತ್ತೆ. ಸ್ವಲ್ಪ ಕರ್ವೇಚರ್ ಈ ಪೆನಿಸಲ್ಲಿ ಇರೋದು, ಈ ಶಿಶ್ನದಲ್ಲಿ ಸ್ವಲ್ಪ ಡೊಂಕಾಗಿರೋದು, ಅದು ನಾರ್ಮಲ್ ಇರುತ್ತೆ. ಆ್ಯಸ್ ಲಾಂಗ್ ಆ್ಯಸ್ ನಿಮಗೆ ಬೇರೆ ಯಾವುದು ಅಸೋಸಿಯೇಟೆಡ್ ಸಿಂಪ್ಟಮ್ ಇಲ್ಲ, ಇದರಿಂದ ನಿಮ್ಮ ಸೆಕ್ಷುವಲ್ ಲೈಫ್ ಎಫೆಕ್ಟ್ ಆಗ್ತಾ ಇಲ್ಲ, ಈ ಮೂತ್ರ ವಿಸರ್ಜನೆ ಮಾಡೋ ಟೈಮಲ್ಲೆಲ್ಲ ಏನೂ ಪ್ರಾಬ್ಲಮ್ ಆಗ್ತಾ ಇಲ್ಲ ಅಂದಾಗ, ನಿಮ್ಮ ಶಿಶ್ನ ಎಲ್ಲಿಯವರೆಗೆ ಸರಿಯಾಗಿ ಕೆಲಸ ಮಾಡ್ತಾ ಇದೆ, ನಿಮಗೆ ಯಾವುದೇ ಕೈಂಡ್ ಆಫ್ ಇರೆಕ್ಟೈಲ್ ಡಿಸ್ಫಂಕ್ಷನ್ ಇಲ್ಲ, ನಿಮಿರು ದೌರ್ಬಲ್ಯ ಆಗ್ತಾ ಇಲ್ಲ, ಅಥವಾ ನಿಮಗೆ ಶೀಘ್ರ ಸ್ಖಲನ ಆಗ್ತಾ ಇಲ್ಲ, ಆ್ಯಂಡ್ ಈ ಥರದ ಡೊಂಕ್ ಏನಿದೆ ಸಡನ್ ಆಗಿ ಅಪಿಯರ್ ಆಗಲಿಲ್ಲ ಅಂದಾಗ ನೀವು ತಲೆ ಕೆಡಿಸ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ನಾನು ಹೇಳಿದ ಹಾಗೆ ಕೆಲವೊಂದು ಕಂಡೀಷನ್ಸಲ್ಲಿ ಯಾವಾಗ ಅದು ಪ್ರಾಬ್ಲಮ್ಯಾಟಿಕ್ ಆಗಿರುತ್ತೆ, ಅಂತಹ ಕಂಡೀಷನ್ಸಲ್ಲಿ ಡೆಫಿನೆಟ್ಲಿ ನೀವು ನಿಮ್ಮ ಡಾಕ್ಟರನ್ನು ಭೇಟಿ ಆಗ್ಬೋದು ಆ್ಯಂಡ್ ಅದಕ್ಕೆ ಟ್ರೀಟ್ಮೆಂಟ್ ಸಹ ಇದ್ದಾವೆ. Thank you so much for watching the video. Please like, share and subscribe the channel. Thank you.